ನೋಡಿ, ಇಲ್ಲಿ ಇದು ಫ್ರೂಟಿದು ಸಿರಪ್ ರೆಡಿ ಇದೆ. ಈಗ ನೆಕ್ಸ್ಟು ಇದಕ್ಕೆ ಎಷ್ಟು ನೀರು ಹಾಕ್ಬಿಟ್ಟು ಯಾವ ರೀತಿ ಜ್ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋದ ಬನ್ನಿ. ನೋಡಿ, ಕೋಲ್ಡ್ ವಾಟರ್ ಹಾಕ್ತಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಂಗೆ. ನೋಡಿ, ಈಗ ನಾವು ಆಚೆ ತಗೊಳ್ಳೋಂಥ ಫ್ರೂಟಿ ಮನೇಲೇ ಈಸಿಯಾಗಿ ಟೇಸ್ಟಿಯಾಗಿ ರೆಡಿ ಇದೆ. ನಾವು ಆಚೆ ಕಡೆ ಕುಡಿತೀವಲ್ಲ ಫ್ರೂಟಿ, ಅದೇ ಥರ ಟೇಸ್ಟು ಮನೇಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋದ ಬನ್ನಿ. ಈಗ ಇಲ್ಲಿ ಮ್ಯಾಂಗೋನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಇಲ್ಲೊಂದು ಅರ್ಧ ಮಾವಿನಕಾಯಿನ ಸಿಪ್ಪೆ ತೆಗೆದು ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಈಗ ಮಾವಿನ ಹಣ್ಣು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದ. ನೋಡಿ, ಈ ರೀತಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ರುಬ್ಕೊಂಡಿರೋದನ್ನು ಒಂದು ಪಾತ್ರೆ ಹಾಕ್ಬಿಟ್ಟು ಅದ್ರ ಮೇಲೆ ಒಲೆ ಹಚ್ಬಿಟ್ಟು ಇಟ್ಟಿದ್ದೀವಿ. ಒಂದೆರಡು ನಿಮಿಷ ಅದು ಚೆನ್ನಾಗಿ ಕುದಿ ಬರಬೇಕು. ಈಗ ಇದಕ್ಕೆ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ನೋಡಿ, ಇಷ್ಟು ಚೆನ್ನಾಗಿ ಇದನ್ನು ಒಂದೆರಡರಿಂದ ಮೂರು ನಿಮಿಷ ಸಕ್ಕರೆ ಹಾಕಿದ್ಮೇಲೆ ಕುದಿಸ್ಕೋಬೇಕು. ಇದನ್ನು ಬೇಕಾದರೆ ಆರರಿಂದ ಏಳು ತಿಂಗಳವರೆಗೂ ನಾವು ಸ್ಟೋರ್. ನೋಡಿ, ಇದೀಗ ರೆಡಿ ಇದೆ. ಇದನ್ನೀಗ ಆಫ್ ಮಾಡ್ಕೊಳ್ಳೋದ. ಇದೊಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನೆಕ್ಸ್ಟ್ ಏನು ಮಾಡೋದ ಅಂತ ನೋಡೋದ ಬನ್ನಿ. ಈಗ ಇದನ್ನು ಸೋದಿಸ್ಕೊಳ್ಳೋದ. ನೋಡಿ, ಎಷ್ಟೊಂದು ಕಲರ್ಫುಲ್ಲಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು.
ಈಗ ನೋಡಿ, ಆಚೆ ಕಡೆ ಸಿಗುತ್ತಲ್ಲ ನಮಗೆ ಟೂಟಿ ಫ್ರೂಟಿ, ಆಚೆ ಕಡೆ ಸಿಗೋ ಫ್ರೂಟಿದು ಮೇನು ಸಿರಪ್ ರೆಡಿ ಇದೆ. ಈಗ ಯಾವ ರೀತಿ ಫ್ರೂಟಿ ಮಾಡ್ಕೊಳ್ಳೋದ ಅಂತ ನೋಡೋದ ಬನ್ನಿ. ಇದನ್ನು ಫ್ರಿಡ್ಜಲ್ಲಿ ಆರರಿಂದ ಏಳು ತಿಂಗಳು ಆರಾಮಾಗಿ ಸ್ಟೋರ್ ಮಾಡ್ಬೋದು.